Hi friends, welcome back to our channel. ಇವತ್ತು ಏನು ಅಂತ ಹೇಳಿದರೆ, ತುಂಬ ಮಂದಿ ನಮ್ಮ ಹತ್ರ ಹೇಳ್ತಾ ಇದ್ರು, ನೀವು ಯೂಟ್ಯೂಬ್ ಮಾಡ್ತಾ ಇದ್ದೀರಾ, ತುಂಬ ಟೈಮಿಂಗ್ಸ್ ಆಯಿತು ವೀಡಿಯೋಸ್ ಅಪ್ಲೋಡ್ಸ್ ಎಲ್ಲ ಮಾಡುವಂಥದ್ದು, ಹಾಗಾದರೆ ನಮಗೆ ಯೂಸ್ಫುಲ್ ಇರುವಂಥ ಮಾಹಿತಿ ಹೇಳ್ಬೇಕು ಅಂತೇಳಿ, ಹೇಗೆ ಯೂಟ್ಯೂಬ್ ಮಾಡೋದು, ಹೇಗೆ ಇದನ್ನು ನೀನು ಕನ್ವರ್ಟ್ ಮಾಡಬೇಕು ಅಂತೇಳಿ. ಮತ್ತೇನು ಅಂತ ಹೇಳಿದರೆ, ಯೂಟ್ಯೂಬ್ ಅಂತ ಹೇಳಿರುವಾಗ ಕೇವಲ ನಾರ್ಮಲ್ ಅಲ್ಲ, ತುಂಬ ಕಷ್ಟ ಉಂಟು ಈ ಫೀಲ್ಡಿಗೆ ಬರಲಿಕ್ಕೆ. ಅದೇ ರೀತಿ ವೀಡಿಯೋ ಎಡಿಟ್ಸ್ ಮಾಡಲಿಕ್ಕೆ ತುಂಬ ವರ್ಕ್ಸ್ ಇದೆ. ಒಂದೊಂದಾಗಿ ಒಂದೊಂದು ಡೇಯಲ್ಲಿ ಹೇಳಿಕೊಡುವ ನಿಮಗೆ. ಇವತ್ತೊಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಪ್ಲ್ಯಾನಿಂಗಲ್ಲಿ ಬಂದಿರುವಂಥದ್ದು. ತುಂಬ ಮಂದಿ ಕೇಳ್ತಾರೆ ವೀಡಿಯೋಸನ್ನು ಹೇಗೆ ಅಪ್ಲೋಡ್ ಮಾಡೋದು ಅಂತ ಯೂಟ್ಯೂಬಿಗೆ. ತುಂಬ ಮಂದಿಗೆ ಡೌಟ್ಸ್ ಇದೆ. ನಾನು ಹಾಗೆ ಹೇಳಿದ ಹಾಗೆಯೇ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಇನ್ಕಮ್ ಬರಬೇಕಾದ್ರೆ ತ್ರೀ ತೌಸಂಡ್ ವಾಚ್ ಅವರ್ಸ್ ಆಗಬೇಕು ಮತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಸ್ಟ್. ಈಗ ನನಗೂ ಕೂಡ ಮಾನಿಟೈಸೇಷನ್ಸ್ ಆಗಲಿಲ್ಲ, ಅಮೌಂಟ್ ಬರಲಿಕ್ಕೆ ನಾನು ಕಾಯ್ತಾ ಇದ್ದೀನಿ. ಆದರೆ ಮಸ್ಟ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಿರಬೇಕು ಮತ್ತು ತ್ರೀ ತೌಸಂಡ್ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಿರಬೇಕು. ಇವತ್ತು ನಾವು ಹೇಳುವಂಥ ವಿಷಯ ಏನಂತ ಹೇಳಿದ್ರೆ, how to upload the videos to YouTube ಅಂತ ಹೇಳಿ ಈಸಿ ಮ್ಯಾಟರಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ನಾವು ಕೊಡ್ತಾ ಇದ್ವಿ, ವೆರಿ ಈಸಿ. ಮತ್ತೇನು ಅಂತ ಹೇಳಿದರೆ, ಇದರಲ್ಲಿ ತಮ್ಮಿನಿಯಲ್ಲಿ ಕುರಿತುಂಟು, ಅದೇ ರೀತಿ ಯಾವ ರೀತಿ ವೀಡಿಯೋಸನ್ನು ಎಡಿಟ್ ಮಾಡುವಂಥದ್ದು, ಒಂದೊಂದೊಂದೊಂದೊಂದು ಬೇಸಿಕ್ಸ್ ಆಗಿ ನಾವು ಹೇಳೋಣ. ಇವತ್ತು ಸಿಂಪಲ್ ಆಗಿ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಅಟ್ ಫಸ್ಟ್ ಆಗಿ ಏನು ಅಂತ ಹೇಳಿದರೆ, ನಿಮ್ಮದು ಅಕೌಂಟು ಗೂಗಲಲ್ಲಿ ಆ್ಯಡ್ ಆಗಿರಬೇಕು. ಇಲ್ಲಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಕೌಂಟು. ನಿಮ್ಗೆ ಗೊತ್ತಿರ್ಬೋದು, ನಾರ್ಮಲ್ ಜಿಮೇಲ್ ಅಕೌಂಟಲ್ಲೇ ಇರುತ್ತಲ್ಲ, ಹಾಗೆಯೇ ಅಕೌಂಟ್ ಆ್ಯಡ್ ಆಗಿರಬೇಕು. ಇಲ್ಲಿ ನೋಡಿ, ಇದು ನನ್ನ YouTube account K four Kutti vlogs ಅಂತೇಳಿ. ಅದೇ ರೀತಿ ಇಲ್ಲಿ ನೋಡಿ, ನಿಮಗೆ ಕಾಣ್ತಾ ಇರೋದು ಇದು ನನ್ನ page, four point six K subscribers complete ಆಗಿದೆ. ರೀಲ್ಸ್ ಎಲ್ಲ ನಿಮಗೆ ನೋಡ್ಬೋದು. ಅಕೌಂಟ್ ಎಲ್ಲಿ ಅಂತ ಎಲ್ಲಿದೆ ಪ್ರಾಪರ್ ಇರಬೇಕಾದಂಥದ್ದು. ಇಲ್ಲಿ ನೋಡಿ, ಗೂಗಲ್ ಅಕೌಂಟ್ ಅಂತ ಕಾಣ್ತಾ ಇರುತ್ತೆ. ಇಲ್ಲಿ ನೋಡಿ, ಈ ಟೈಪಲ್ಲಿ ಅಕೌಂಟ್ ಆ್ಯಡ್ ಆಗಿರಬೇಕು ಗೂಗಲಲ್ಲಿ. ಇಲ್ಲಿ ನೋಡಿ, ಇದು ಅಕೌಂಟ್ಸ್ ಯಾವುದರಲ್ಲಿ, ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಹೋಗಿ ಅಕೌಂಟ್ ಕ್ರಿಯೇಟ್ ಮಾಡುವಂಥದ್ದು ತುಂಬ ಕೆಲಸ ಇದೆ, ಅದು ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀನಿ ಒಂದು ದಿವಸ. ಇಲ್ಲಿ ನೋಡಿ, ಇದು ಕ್ರೋಮು ನಿಮಗೆ ಕಾಣ್ಬೋದು. ಇಲ್ಲಿ ನೋಡಿ, ಅಕೌಂಟ್ ಕಾಣ್ತಾ ಇದೆಯಾ? ಅಕೌಂಟ್ ಒಂದು ಪ್ರಾಪರ್ ಆಗಿರಬೇಕು, ನಿಮ್ಮದು ನೇಮ್ ಲೆಕ್ಕದಲ್ಲಿ ಜಿಮೇಲ್ ಹಾಕಿ ಎಲ್ಲ ಪ್ರಾಪರ್ ಆಗಿರಬೇಕು. ಹಾಗಾದರೆ how to upload the videos ನಿಮಗೆ ಗೊತ್ತಿರತ್ತೆ. ಇಲ್ಲಿ ನೋಡಿ, ಒಂದು ವಿಡಿಯೋ ಕಾಣ್ತಾ ಇರ್ಬೋದು. ಈಗ ನನ್ನ ಅಕೌಂಟಲ್ಲಿ ಇದೊಂದು ವಿಡಿಯೋ ಇದೆ, ಸುಮ್ಮನೆ ಮಾಡಿರುವಂಥ ಒಂದು ವಿಡಿಯೋ. ಹಾಗಾದರೆ ಇದನ್ನು ಹೇಗೆ ನಾವು ಅಪ್ಲೋಡ್ ಮಾಡೋದು ಅಂತೇಳಿ, ಹೇಗೆ ಯಾವುದಕ್ಕೆ ಯೂಟ್ಯೂಬಿಗೆ ಹೇಗೆ ಅಪ್ಲೋಡ್ ಮಾಡೋದು ಅಂತೇಳಿ ಈಸಿ ವೇ. ಇಲ್ಲಿ ನೋಡಿ, ಬ್ಯಾಕ್ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ಯೂಟ್ಯೂಬ್ ಕಾಣ್ತಾ ಇರ್ಬೋದು. ಯೂಟ್ಯೂಬಿಗೆ ಡೈರೆಕ್ಟ್ ಹೋಗುವಂಥದ್ದು. ಹೋಗಿ ಇಲ್ಲಿ ಒಂದು ಪ್ಲಸ್ ಮಾರ್ಕ್ ಇರುತ್ತೆ. ಇಲ್ಲಿ ನೋಡಿ, ಒಂದು ಪ್ಲಸ್ ಮಾರ್ಕ್ ನಿಮಗೆ ಕಾಣ್ತಾ ಇರ್ಬೋದು. ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ಸೆಲೆಕ್ಟ್ your more photos. ಇದೇನು ಹೇಳ್ತೀರಾ, ಐಫೋನಲ್ಲಿ ಮಾತ್ರ ಹೀಗೆ ಬರುವಂಥದ್ದು. ನಮ್ಮ ಆ್ಯಂಡ್ರಾಯ್ಡ್ ಸೆಟ್ಟಲ್ಲಿ ಡೈರೆಕ್ಟ್ ಕಾಣುತ್ತೆ, ನಿಮಗೆ ನಾರ್ಮಲ್ ಕಾಣುತ್ತೆ. ಇಲ್ಲಿ ನೋಡಿ, ಈಗ direct select the more photos and videos. ನಾನು ಇದು ಸೆಲೆಕ್ಟ್ ಮಾಡಿದೆ. ಈಗ ಇಲ್ಲಿ ನೋಡಿ, ಈ ವಿಡಿಯೋವನ್ನು ಸೆಲೆಕ್ಟ್ ಮಾಡಿದೆ. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ವಿಡಿಯೋ ಕಾಣ್ತಾ ಇರ್ಬೋದು. ಮತ್ತೆ ತುಂಬ ಮಂದಿ ಕೇಳ್ತಾರೆ ಇದಕ್ಕೆ ಹೇಗೆ ಮ್ಯೂಸಿಕ್ ಆ್ಯಡ್ ಮಾಡುವಂತ. ಈಗ ನಾನು ಇದೊಂದು ಫನ್ನಿ ಆಗಿರುವಂಥ ವಿಡಿಯೋ ಮಾಡಿರುವಂಥದ್ದು ಏನೋ ಮಾಡಿ. ಇಲ್ಲಿ ನೋಡಿ, ನಿಮಗೆ ಟೈಮ್ ಲೆನ್ಸ್ ಇದು ಮಾಡೋದು ಬೇಕಾದರೆ ಕಟ್ ಮಾಡ್ಬೋದು, ವಿಡಿಯೋವನ್ನು ಲೆಂತ್ ಮಾಡ್ಬೋದು, ಬೇಕಾದಾಗೆ ನಿಮಗೆ ಕಟ್ಟಿಂಗ್ ಆಪ್ಷನ್ಸ್ ಎಲ್ಲ ಇದರಲ್ಲಿ ಕೊಡ್ತಾರೆ. ನೆಕ್ಸ್ಟ್ ನಾವೇನು ಮಾಡ್ತಾ ಇದ್ವಿ, ಇಲ್ಲಿ ನೆಕ್ಸ್ಟ್ ಆಪ್ಷನ್ ನೋಡ್ತಾ ಇದ್ವಿ. ನನಗೆ ಫುಲ್ ಲೆಂತ್ ವೀಡಿಯೋ ಬೇಸ್ ಬೇಕು. ಮತ್ತು ಆ್ಯಡ್ ಸಾಂಗ್ ಅಂತೇಳಿ ಇಲ್ಲಿ ಮೇಲೆ ಬರುತ್ತೆ. ಇಲ್ಲಿ ನೋಡಿ, ಟೆಕ್ಸ್ಟ್, ಫಿಲ್ಟರ್, ವಾಯ್ಸು, ಇಲ್ಲಿ ನೋಡಿ time line, next add add sound ಅಂತೇಳಿ ಇಲ್ಲಿ ಕಾಣ್ಬೋದು ನಿಮಗೆ. ಹಾಗಾದರೆ ಆ್ಯಡ್ ಸೌಂಡ್ ಕೊಡ್ತಾ ಇದ್ದೀನಿ. ನಿಮಗೆ ಬೇಕಾದಂಥ ಫೇವ್ರೇಟ್ ಆಗಿರುವಂಥ ಎಲ್ಲ ಸಾಂಗ್ಸ್ ಇಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು. YouTube ಸಾಂಗ್ಸ್, ಕಾಪಿ ಪ್ರಿಂಟ್ ಇಲ್ಲದಂಥ ಸಾಂಗ್ಸ್ ನಿಮಗೆ ಇಲ್ಲಿ ನೋಡ್ಬೋದು. ಹಾಗಾದರೆ ನಾನೀಗ ಒಂದು ಸಾಂಗ್ಸ್ ಹಾಕ್ತಾ ಇದ್ದೀನಿ, ಸುಮ್ಮನೆ ಒಂದು ಸಾಂಗ್ ಹಾಕ್ತಾ ಇದ್ದೀನಿ. ಡೈರೆಕ್ಟ್ ನೆಕ್ಸ್ಟ್ ಒತ್ತಿದೆ. ಓಕೆ, ನೆಕ್ಸ್ಟ್ ಆಗಿದಾಗ ಇಲ್ಲಿ ಬಂತು. ಇಲ್ಲಿ ನೋಡಿ, ಅಪ್ಲೋಡ್ your shorts ಅಂತೇಳಿ. ಮತ್ತೇನು ಅಂತ ಹೇಳಿದರೆ, ತುಂಬ ಮ್ಯೂಸಿಕ್ಸ್ ಕಾಪಿ ಪ್ರಿಂಟ್ ಇರುತ್ತೆ. ಅದರ ಕುರಿತು ಕೂಡ ಒಂದು ದಿವಸ ನಾನು ಎಕ್ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬ ಮ್ಯೂಸಿಕ್ಸಲ್ಲಿ ಕಾಪಿ ಪ್ರಿಂಟ್ ಇರುತ್ತೆ. ಕಾಪಿ ಪ್ರಿಂಟ್ ಇಲ್ಲದಂತೆ ಮ್ಯೂಸಿಕ್ಸನ್ನು ನೀವು ಅಪ್ಲೋಡ್ ಮಾಡಬೇಕು. ಫಸ್ಟಾಗಿ ನೀವು ಏನು ಮಾಡಬೇಕು, ಮೆಮರೈಸ್ ಮಾಡಬೇಕು. ಇಲ್ಲಿ ನೋಡಿ, ಎಡಿಟು, ಇಲ್ಲಿ ಯಾವುದಾದ್ರೂ ಒಂದು ಫೇಸ್ ಇಡ್ತಾ ಇದ್ದೀನಿ ನಾನು, ಇನ್ ಫ್ರಂಟ್ ಫೇಸ್ ಇಡ್ತಾ ಇದ್ದೀನಿ. ಅದು ಯಾಕೆ ಅಂತ ಹೇಳಿದರೆ, ನಮ್ಮದು ಕಾನ್ಸೆಪ್ಟ್ ನೋಡುವಾಗ ತುಂಬ ಮಂದಿಗೆ ಗೊತ್ತಾಗಬೇಕು, how to face, how to going ನೀವು ಗೊತ್ತಾಗಬೇಕು. ಹಾಗಾದರೆ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಡನ್. ನೆಕ್ಸ್ಟ್ ಒಂದು ಹ್ಯಾಶ್ ಟ್ಯಾಗ್ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಫನ್ನಿ ಅಂತೇಳಿ ಹ್ಯಾಶ್ ಟ್ಯಾಗ್ ಮಸ್ಟ್ ಗೈಸ್. ಇಲ್ಲಿ ನೋಡಿ, ಫನ್ನಿ ಅಂತೇಳಿ ಹಾಕ್ತಾ ಇದ್ದೀನಿ. Okay okay smiling picture upload ಮಾಡ್ತಾ ಇದ್ದೀನಿ. ಇಲ್ಲಿ ಅಪ್ಲೋಡ್ ಆಗ್ತಾ ಉಂಟು. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೀನಿ ಈಗ ಅಪ್ಲೋಡ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಾರಿ, ಇಲ್ಲಿ ನೋಡಿ, ವಿಡಿಯೋ ಅಪ್ಲೋಡ್ ಆಗ್ತಾ ಉಂಟು. ಪ್ರೊಸೆಸಿಂಗ್ದಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಮತ್ತು ತುಂಬ ಮಂದಿ ಅಂತ ಹೇಳಿದರೆ ನಮಗೆ ವ್ಯೂಸ್ ಆಗ್ತಾ ಉಂಟಾ, ವಾಚ್ ಟೈಮ್ ಆಗ್ತಾ ಉಂಟಾ ಎಲ್ಲ ನೀವು ವಾಚ್ ಮಾಡಲಿಕ್ಕೆ ವೈ ಸ್ಟುಡಿಯೋ ಅಂತೇಳಿ ಒಂದಿರುತ್ತೆ, YouTube ಸ್ಟುಡಿಯೋ. ಅದು ನೀವು ಡೌನ್ ಮಾಡಿ ಡೌನ್ಲೋಡ್ ಮಾಡಲೇಬೇಕು. ಇಲ್ಲಿ ನೋಡಿ, ಅದು ಇದು ಇದರ ಕುರಿತು ನಾನು ಈಗ ಡೀಪ್ಲಿ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ, ನನ್ನ ವೀಡಿಯೋ ಅಪ್ಲೋಡ್ ಆಗಿ ಆಯಿತು. ಇಲ್ಲಿ ನೋಡಿ, ಮತ್ತೆ ನಮಗೆ ಹೋಗಿ ಹ್ಯಾಶ್ ಟ್ಯಾಗ್ ಕೊಡ್ಬೋದು ವೈ ಸ್ಟುಡಿಯೋದಲ್ಲಿ ಹೋಗಿ. ಇಲ್ಲಿ ನೋಡಿ, ಈಗ ಹೋಗಿ ಹ್ಯಾಶ್ ಟ್ಯಾಗ್ ಬೋರ್ಡ್ ಕೊಡ್ಬೋದು, ವೈರಲ್, ಟ್ರೆಂಡಿಂಗ್ ತುಂಬ ಕೊಡ್ಬೋದು, ಬೇಕಾದಾಗೆ ನಿಮಗೆ ಕೊಡ್ಬೋದು. ಹ್ಯಾಶ್ ಟ್ಯಾಗಲ್ಲಿ ನಿಮಗೆ ಹೈಯೆಸ್ಟ್ ಶೇರ್ ಆಗುತ್ತೆ. ಏನು ಅಂತ ಹೇಳಿದರೆ ವೈರಲ್ ಆಗುತ್ತೆ ವೀಡಿಯೋಸ್. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗ ಇನ್ಸ್ಟಾ ಯೂಸ್ ಮಾಡುವವರಿಗೆ ಗೊತ್ತಾಗ್ಬೋದು, ಎಲ್ಲರಿಗೂ ಗೊತ್ತಾಗ. ಹಾಗಾದರೆ ವೀಡಿಯೋ ಅಪ್ಲೋಡ್ ಆಯಿತು. ಇಲ್ಲಿ ನೋಡಿ, ನಾನು ನಿಮಗೆ ವೀಡಿಯೋ ತೋರಿಸ್ತಾ ಇದ್ದೀನಿ. ನಿಮಗೆ ಡೈರೆಕ್ಟ್ ವೈ ಸ್ಟುಡಿಯೋದಿಂದ ಬೇಕಾದರೆ ನೋಡ್ಬೋದು. ಇಲ್ಲಿ ನೋಡಿ.
ನಾನು ಈ ಮ್ಯೂಸಿಕ್ಕನ್ನು ವಿಡಿಯೋದಲ್ಲಿ ಹಾಕುವಾಗ ಆಫ್ ಮಾಡ್ತೀನಿ. ಏನು ಅಂತ ಹೇಳಿದರೆ ಅದು ಕಾಪಿ ಪ್ರಿಂಟ್ ಬರುತ್ತೆ ಇಲ್ಲಾಂದರೆ ಈ ಮ್ಯೂಸಿಕ್ಸ್ ಎಲ್ಲ ಬಂದರೆ ವಿಡಿಯೋದಲ್ಲಿ. ಹಾಗಾದರೆ ನೀವೆಲ್ಲರೂ ಏನು ಮಾಡಿ, ಈಸಿಯಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಬೋದು. ಆದರೆ ಟೈಮಿಂಗ್ಸ್ ಬೇಕು, ತುಂಬ ಹೊತ್ತಿನ ಟೈಮಿಂಗ್ಸ್ ಬೇಕು. ನನಗೆ ಒನ್ ಇಯರ್ ಆಯಿತು ಈಗ ಟೈಮಿಂಗ್ಸ್. ತುಂಬ ಟೈಮಿಂಗ್ಸ್ ಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಸ್ಪೆಂಡ್ ಮಾಡಬೇಕು, ತುಂಬ ಕಂಟೆಂಟ್ಸ್ ಕ್ರಿಯೇಟ್ ಮಾಡಬೇಕು, ಟ್ರಾವೆಲ್ ಮಾಡಬೇಕು. ತುಂಬ ಕುರಿತು ಇದರ ಕುರಿತು ಎ ಟು ಝೆಡ್ ಡೀಟೇಲ್ಸ್ ನಾನು ಹೇಳುವಾನ ಒಂದೊಂದೊಂದು ಸ್ಟೆಪ್ ಮಾಡಿ ಹೇಳ್ತೀನಿ, ನೋಡೋಣ. ಹಾಗಾದರೆ ಇವತ್ತು ನಾನು ಹೇಳಿದಾಗೇ ವೆರಿ ಈಸಿ ಟು ಏನು ಮಾಡುವ, upload the videos to YouTube. Very ಈಸಿಯಾಗಿ ನಮಗೆ ಏನು ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು. ಇಲ್ಲಿ ನೋಡಿ, ಅಪ್ಲೋಡಿಂಗ್ your videos ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಈಸಿಯಾಗಿ ನಮಗೆ ಏನು ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು. ಹಾಗಾದರೆ ಇವತ್ತಿದು ವೀಡಿಯೋ ಇಷ್ಟ ಆದ ಹೊಸ ಹೊಸ ವೀಡಿಯೋಸು ಕಂಟೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ತೇವೆ. ಹಾಗಾದರೆ ಇವತ್ತಿದು ವೀಡಿಯೋ ಇಷ್ಟ ಆದ ಎಲ್ಲ ಏನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep watching friends.